ಮೇಘಸ್ಫೋಟಗೊಂಡು ಭಟ್ಕಳದಲ್ಲಿ ಭಾರೀ ಪ್ರಮಾಣದಲ್ಲಿ ಹಾನಿ ಉಂಟಾಗಿದ್ದು, ಪ್ರವಾಹ ಪರಿಹಾರಕ್ಕಾಗಿ ಸರ್ಕಾರ ಪ್ರಾಥಮಿಕ ಹಂತದಲ್ಲಿ 40 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುತ್ತಿರುವುದಾಗಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಪ್ರಕಟಿಸಿದರು.
ದೊಡ್ಡ ಬಂಡೆ ಸರ್, ಅಲ್ಲಿ ಇದೇ ವಾಲ್ ಸರ್, ಕಂಪ್ಲೀಟ್ ವಾಲ್ ಇದೆ, ಆ ಟೈಪ್ ಇತ್ತು.
ವಾಲ್ ಬಿತ್ತಂತ ಹೇಳಿದ್ರಲ್ಲ, ಆ ತರ ಇತ್ತು.
ಆ ಥರ ಇತ್ತು. 175 ಮೀಟರ್ಸ್ ಇದೆ ಅಲ್ಲಿವರೆಗೂ
ಒಂದು
ಸರ್. ಈ ಮರ ಎಲ್ಲ ಕೆಳಗೆ ಬಿದ್ದಿತ್ತು, ಆ ಟೈಪ್ ಮರ ಇತ್ತು, ಎಲ್ಲ ಕಟ್ಟ ಕೆಳಗೆ ಮಲಗಿ ಕರೆಕ್ಟ್ ಎಕ್ಸಾಕ್ಟ್ ಇತ್ತು. ನೈಟ್ ಮಲ್ಕೊಂಡಿದ್ವಿ. ಇಲ್ಲ, ಕೆಳಗಡೆ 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 ಎಲ್ಲ ಕುಸಿತು ಸರ್.
ಓ, ಮೈನಿಂಗ್ ಕಟ್ ಮಾಡಿರೋದು ಥರ ಅಲ್ಲ?
ಕಟ್ ಮಾಡಿ ಇದೇ ಟೈಪ್ ಇತ್ತು.
12-13 ವರ್ಷ ಹಿಂದೆ ಮಾಡಿರೋದು.
ಮೈನಿಂಗ್ ಕಟ್ ಮಾಡಿದ್ದು.
12-13 ವರ್ಷ ಹಿಂದೆ ಮಾಲ್ಕಿ ಜಾಗ ಸರ್, ಕಟ್ ಮಾಡಿದ್ದಾರೆ.
ಮ್ಯಾಲ್ ಬೀಳುತ್ತೆ ಸರ್.
ಅದರಲ್ಲಿ ಇವರು ಆಶ್ರಯ ಕೆಳಗಡೆ ಮಾಡಿಕೊಂಡು ಸ್ವಲ್ಪ ಅವರು ಎಕ್ಸ್ಟ್ರಾ ದುಡ್ಡು ಮಾಡಿಕೊಂಡು.
ಭಟ್ಕಳ ತಾಲೂಕಿನ ಮುಟ್ಟಳ್ಳಿ ಭಾಗದ ಗುಡ್ಡ ಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಭಟ್ಕಳದ 6-7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 3-4 ಗಂಟೆಗಳ ಅವಧಿಯಲ್ಲಿ 533 ಮಿಲಿಮೀಟರ್ನಷ್ಟು ಮಳೆ ಸುರಿದ ಕಾರಣ ಇಷ್ಟೊಂದು ಅನಾಹುತ ಸಂಭವಿಸಿದೆ. ಮಳೆಯಿಂದಾಗಿ ಕೆಂಪು ಕಲ್ಲು ಇರುವ ಗುಡ್ಡ ಪ್ರದೇಶದಲ್ಲಿ ಮಣ್ಣು ಸಡಿಲಗೊಂಡು ಮನೆಯ ಮೇಲೆ ಗುಡ್ಡ ಕುಸಿದು 4 ಜನರು ಜೀವ ತೆತ್ತಿದ್ದಾರೆ. ಮನೆ, ಅಂಗಡಿ, ಜಾನುವಾರು ಹಾನಿಗಳೊಂದಿಗೆ ಬೆಳೆನಾಶ, ಮೀನುಗಾರಿಕಾ ಸಲಕರಣೆಗಳ ನಾಶವೂ ನಡೆದು ಹೋಗಿದೆ. ರಸ್ತೆ, ಸೇತುವೆ ಹಾನಿಯಾಗಿರುವ ಬಗ್ಗೆಯೂ ವರದಿಗಳು ಬಂದಿವೆ. ಗುಡ್ಡ ಕುಸಿತದಿಂದ ಮೃತಪಟ್ಟ ಕುಟುಂಬದವರಿಗೆ ಮನೆಯನ್ನ ಮಂಜೂರು ಮಾಡುವುದರ ಜೊತೆಗೆ ಸಂತ್ರಸ್ತ ಕುಟುಂಬದ ಮಕ್ಕಳಿಗೆ ಪಿಜಿಯವರಿಗೆ ಉಚಿತವಾಗಿ ಶಿಕ್ಷಣವನ್ನ ಒದಗಿಸಲಾಗುವುದು. ಭಟ್ಕಳ ತಾಲೂಕಿನಲ್ಲಿ ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಎನ್ಡಿಆರ್ಎಫ್ನಿಂದ ಅನುದಾನ ಒದಗಿಸಲಾಗುವುದು. ಅಂಗಡಿಗಳಿಗೆ ಪರಿಹಾರ ನೀಡುವ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ನಿರ್ಣಯ ಕೈಗೊಳ್ಳಬೇಕಾಗಿದ್ದು, ಶುಕ್ರವಾರದ ಸಭೆಯಲ್ಲಿ ಅನುಮೋದನೆ ನೀಡುತ್ತೇವೆ. ಭಟ್ಕಳದಲ್ಲಿ ಹಾನಿ ಮೌಲ್ಯ 40 ಕೋಟಿ ರೂಪಾಯಿ ದಾಟಿದ್ರೂ ಸರ್ಕಾರ ಹೆಚ್ಚಿನ ಅನುದಾನವನ್ನ ಒದಗಿಸಲು ಸಿದ್ಧವಿದೆ ಎಂದರು.
ನಾವು ಪರಿಹಾರವನ್ನು ತಾವೇ ನೋಡಿ ಕೊಟ್ಟಿದ್ದೇವೆ. ಅಷ್ಟಕ್ಕೆ ನಿಲ್ಲೋದಿಲ್ಲ. ಆ ಮಕ್ಕಳ, ಆ ಕುಟುಂಬಗಳ ಮಕ್ಕಳ ಎಜುಕೇಷನ್ ಸಂಪೂರ್ಣವಾಗಿ ಸರ್ಕಾರ ನೋಡಿಕೊಳ್ತದೆ. ಅದು ಹಾಸ್ಟೆಲ್ ಫೀಸ್ ಇರ್ಬೋದು, ಎಜುಕೇಷನ್ ಫೀಸ್ ಇರ್ಬೋದು, PGವರೆಗೂ ಅವ್ರದ್ದೆಲ್ಲ ನೋಡ್ಕೊಳ್ಳುವಂಥ ತೀರ್ಮಾನ. ಮತ್ತು ಅವರಿಗೆ ಮನೆ ಇಲ್ಲದಿದ್ದರೆ ಮನೆಯನ್ನು ಸ್ಯಾಂಕ್ಷನ್ ಮಾಡೋದಕ್ಕೂ ಕೂಡ ನಾನೀಗಾಗಲೇ DC ಅವರಿಗೆ ಆದೇಶವನ್ನು ನಾನು ಮಾಡಿದ್ದೇನೆ. ಒಟ್ಟಾರೆ ಆ ಕುಟುಂಬದ ಸಂಪೂರ್ಣ ಕಾಳಜಿಯನ್ನು ನಾವು ಮಾಡ್ತೀವಿ. ಎಲ್ಲೆಲ್ಲಿ ಹಾನಿಯಾಗಿದೆ ಅಲ್ಲಿ ಕೂಡಲೇ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಈ ಭಟ್ಕಳದಲ್ಲಿ ಏನು ಸುಮಾರು 40 ಕೋಟಿ ಆಗಿದೆ, ಅದು ಇನ್ನೂ ಹೆಚ್ಚಾಗುವಂಥ ನಿರೀಕ್ಷೆ ಏನಿದೆ. ಅದು ಎಷ್ಟೇ ಹಾನಿಯಾಗಿದ್ದರೂ ಕೂಡ ಮನೆಗಳಿಗೆ, ಅಂಗಡಿಗಳಿಗೆ, ಮೂಲಭೂತ ಸೌಕರ್ಯಕ್ಕೆ ಮತ್ತು ಹಡಗಿನ ಒಂದು ರಿಪೇರಿಗೆ ಅದಕ್ಕೆ ವಿಶೇಷವಾದಂಥ ಅನುದಾನವನ್ನು ಕೊಟ್ಟು ನಾವು ಎಲ್ಲ ಪರಿಹಾರವನ್ನು ನಮ್ಮ ಸರ್ಕಾರ ಕೊಡ್ತಿದೆ ಅನ್ನುವಂಥದ್ದನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅದನ್ನು ಶಿಫ್ಟ್ ಮಾಡಿ ಬೇರೆ ಕಡೆ ಮಾಡುವಂಥದ್ದಕ್ಕೇನಿದೆ ಅದಕ್ಕೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ. ಬರುವಂಥ ದಿನಗಳಲ್ಲಿ ಅವುಗಳನ್ನು ಏನು ಅದೇ ಎಲ್ಲ ಎಷ್ಟು ಮಂಥನಗಳು ಅದರಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಕೆಲವರು ಬರಕ್ತಾ ಇದ್ದಾರೆ, ಕೆಲವರು ಇಲ್ಲ. ಆದರೆ ಎಲ್ಲರೂ ಕೂಡ ಶಿಫ್ಟ್ ಆಗುವಂಥದ್ದು ಅವಶ್ಯಕತೆ ಇದೆ. ಯಾಕಂದರೆ ಮತ್ತೆ ಈ ಥರದ ಅನಾಹುತಗಳಾಗಬಾರ್ದು. ಅದಕ್ಕೆ ವಿಶೇಷವಾಗಿ ಅವ್ರನ್ನೆಲ್ಲ ಮನವೊಲಿಸಿ ಶಿಫ್ಟ್ ಮಾಡಿ ಅಲ್ಲಿ ಎಲ್ಲ ಮೂಲಭೂತ ಸೌಕರ್ಯನ ಒದಗಿಸ್ತಾರೆ. ಇನ್ಫ್ರಾಸ್ಟ್ರಕ್ಚರ್, ರಸ್ತೆ, ಸೇತುವೆ ಇವೆಲ್ಲವೂ ಕೂಡ ಹಾನಿಯಾಗಿದೆ. ಶಾಲಾ ಕಟ್ಟಡವೂ ಕೂಡ ಹಾನಿಯಾಗಿದೆ. ಒಟ್ಟು ಪ್ರಾಥಮಿಕ ಅಂದಾಜಿನಲ್ಲಿ ಸುಮಾರು 38ರಿಂದ 40 ಕೋಟಿ ಹಾನಿಯಾಗಿದೆ ಅಂತ ಒಂದು ಅಂದಾಜು. ನಾನು ಇವತ್ತು DC ಅವರಿಗೆ ಒಂದು ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಕೂಡಲೇ ಎಲ್ಲೆಲ್ಲಿ ಮನೆಯಲ್ಲಿ ನೀರು ನುಗ್ಗಿದೆ ಮತ್ತು ಅಂಗಡಿಗಳಿಗೆ ನೀರು ನುಗ್ಗಿದೆ ಅವುಗಳನ್ನು ಕೂಡಲೇ ಎಲ್ಲ ಸಂಪೂರ್ಣ ಪ್ರಾಥಮಿಕ ವರದಿಯನ್ನು ನೀವು ನಾಳೆ ಕೊಡಬೇಕು ಅಂತ ಹೇಳಿದ್ದೇನೆ. ಬಂದ ತಕ್ಷಣವೇ ಅವ್ರ ಹತ್ರ ಈಗಾಗಲೇ 38 ಕೋಟಿ ರೂಪಾಯಿ ಇದೆ. ಅದರಲ್ಲಿ NDRF norms ಪ್ರಕಾರ ಮನೆಗಳಿಗೇನು ಕೊಡೋಕ್ಕೇನು ತೊಂದರೆ ಇಲ್ಲ. ಕೂಡಲೇ ಆ ಪರಿಹಾರವನ್ನು ನಾಳೆನೇ ಕೊಡ್ಬೋದು. ಅಂಗಡಿಗಳಿಗೆ ವಿಶೇಷವಾದಂಥ ಅನುದಾನ ಬಿಡುಗಡೆ ಮಾಡುವಂಥ ಅವಶ್ಯಕತೆ ಇದೆ. ಅದನ್ನು ಅವರು ನಾಳೆ ಕಳಿಸಿಕೊಟ್ರೆ ನಾಡಿದ್ದೇ ಅದಕ್ಕೆ ಅನುಮೋದನೆಯನ್ನು ಕೊಟ್ಟು ಆ ಅಂಗಡಿಗಳಿಗೂ ಕೂಡ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾನು ಖಂಡಿತವಾಗಿ ಮಾಡ್ತೇನೆ. ಹಡಗುಗಳಿಗೆ ಭಾಳಷ್ಟು ತೊಂದರೆ ಆಗಿದೆ. ಅದಕ್ಕೆ ತಾಂತ್ರಿಕ ಪರಿಣಿತರಿಂದ ಒಂದು ವಿವರವಾದಂಥ ವರದಿ ಬಂದರೆ ಅವ್ರಿಗೂ ಕೂಡ ವಿಶೇಷ ಅನುದಾನವನ್ನು ಕೊಟ್ಟು ಅವುಗಳನ್ನು ರಿಪೇರಿ ಮಾಡಿಸೋದಕ್ಕೆ ಮತ್ತು ಸರಿಪಡಿಸೋದಕ್ಕೆ ಏನೆಲ್ಲ ಕ್ರಮ ತೆಗೆದುಕೋಬೇಕು ಅವುಗಳನ್ನು ಕೂಡ ನಾವು ಖಂಡಿತವಾಗಿಯೂ ಮಾಡಿಸ್ತೇವೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಏನೆಲ್ಲ ದುಡ್ಡು ಬೇಕು ಅದರ ನಮ್ಮ PWD ಮತ್ತು RDPR ಅವ್ರ ಕಡೆಯಿಂದ ವರದಿ ತರಿಸ್ಕೊಂಡು ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕೋ ಆ ಕೆಲಸ ಮಾಡ್ತೇವೆ. ಮತ್ತು ಕೆಲವು ಕಡೆ ಹೂಳು ತುಂಬಿದೆ ಡ್ರೈನೇಜ್ ಸಿಸ್ಟಮಲ್ಲಿ ಅನ್ನುವಂಥದ್ದು ಶಾಸಕರು ಹೇಳಿದ್ದಾರೆ. ಅವುಗಳನ್ನು ಕೂಡಲೇ ಸ್ವಚ್ಛಗೊಳಿಸುವಂಥ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಇವತ್ತಿನ ಇದರ ಪ್ರಕಾರ ನಾವು ಈಗ ಸುಮಾರು 14 ಜಿಲ್ಲೆಗಳಲ್ಲಿ ಇವತ್ತು ಹೆಚ್ಚಿನ ಮಳೆ ಬಂದಿರೋದು ನಾವು ನೋಡ್ತೀವಿ. 115 ಹಳ್ಳಿಗಳಿಗೆ ಇದು ಎಫೆಕ್ಟ್ ಆಗಿದೆ. ಒಂದು ನಿನ್ನೆಗೆ ಇದು ಇವತ್ತಿಂದ ಮಾತ್ರ ಮತ್ತೆ 4 ಜನರ ಒಂದು ಅನಾಹುತಕ್ಕೆ ಸಾವಾಗಿದೆ. ಆಮೇಲೆ ಒಟ್ಟು ಮನೆಗಳು ಸಂಪೂರ್ಣ ನಾಶ ಆಗಿರುವಂಥದ್ದು ಸುಮಾರು 600, ಮತ್ತು ತೀವ್ರತೆ ನಾಶ ಆಗಿರುವಂಥದ್ದು 2312, ಮತ್ತು ಪಾರ್ಷಲಿ ಭಾಗಶಃ ನಾಶ ಆಗಿರುವಂಥದ್ದು 14,578. ಇವೆಲ್ಲದಕ್ಕೂ ಕೂಡ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡುವಂಥ ವ್ಯವಸ್ಥೆಯನ್ನು ನಿನ್ನೆನೇ ನಾನು DC ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಮತ್ತು ಕ್ರಾಪ್ ಲಾಸ್ ಸುಮಾರು 21,431 ಹೆಕ್ಟೇರ್ ಪ್ರದೇಶ ಅಂತ ಅಂದಾಜಿಸಲಾಗಿದೆ. ಇದನ್ನು ಹೆಚ್ಚಾಗ್ಬೋದು. ಅದಕ್ಕೆ ಕೂಡಲೇ ಅದರ ಜಾಯಿಂಟ್ ಸರ್ವೆ ಮಾಡಬೇಕಾಗತ್ತೆ. ಸರ್ವೆ ಮಾಡಿ ವರದಿಯನ್ನು ಕೊಟ್ಟರೆ ಕೂಡಲೇ ಅದಕ್ಕೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಮತ್ತು ಈಗಾಗಲೇ ಹೇಳಿದಂತೆ ಇನ್ಫ್ರಾಸ್ಟ್ರಕ್ಚರ್ಗೂ ಕೂಡ ನಾನು ಈಗಾಗಲೇ 500 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದೇನೆ.
ಈಗ ಇರುವ ಜಿಲ್ಲಾಸ್ಪತ್ರೆಗೆ ಹಾಗೂ ಮೆಡಿಕಲ್ ಕಾಲೇಜ್ ಅಭಿವೃದ್ಧಿಗೆ ವೇಗ ನೀಡ್ತೇವೆ. 8ರಿಂದ 10 ದಿನಗಳ ಒಳಗೆ ಪರಿಶೀಲನೆ ನಡೆಸಿ ಜಿಲ್ಲೆಗೆ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಒದಗಿಸಲು ಏನೆಲ್ಲ ಬೇಕೋ ಆ ಸಂಬಂಧ ವರದಿಯನ್ನ ತರಿಸಿಕೊಂಡು ಅಗತ್ಯ ಕ್ರಮ ಕೈಗೊಳ್ತೇವೆ. ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಗೆ ಅಗತ್ಯ ಇರುವ ವೈದ್ಯರು, ತಂತ್ರಜ್ಞರನ್ನ ನಿಯೋಜಿಸುವ ಬಗ್ಗೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಗೆ ನಿಯೋಜಿಸಿದ ವೈದ್ಯರು ಜಿಲ್ಲೆಯನ್ನ ಬಿಟ್ಟು ಬೇರೆ ಕಡೆಗೆ ವರ್ಗಾವಣೆಗೊಳ್ಳುವುದನ್ನ ತಡೆಯುವ ಬಗ್ಗೆಯೂ ನಿಯಮ ರೂಪಿಸುತ್ತೇವೆ ಎಂದು ವಿವರಿಸಿದರು. ಜಿಲ್ಲೆಯ ಕರಾವಳಿ ಭಾಗದ ತಾಲೂಕುಗಳಲ್ಲಿ ಐಆರ್ಬಿ ಕಾಮಗಾರಿಯಿಂದ ಹೆಚ್ಚಿನ ಅನಾಹುತ ಸಂಭವಿಸುತ್ತಿರುವ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಮುಖ್ಯಮಂತ್ರಿಗಳು, ಬೆಂಗಳೂರಿನಲ್ಲಿ ಹೆದ್ದಾರಿ ಪ್ರಾಧಿಕಾರದ ಅಭಿಯಂತರರೊಂದಿಗೆ ಚರ್ಚೆ ನಡೆಸಲಾಗುವುದು ಎಂದು ಭರವಸೆ ನೀಡಿದರು. ಪಶ್ಚಿಮ ಘಟ್ಟಗಳಲ್ಲಿ ಕೆಂಪು ಕಲ್ಲು ಗಣಿಗಾರಿಕೆಯಿಂದ ಮಣ್ಣು ಸಡಿಲಗೊಂಡು ಕುಸಿತ ಉಂಟಾಗುವುದನ್ನು ತಡೆಯುವ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸಲು ಯೋಜನೆ ರೂಪಿಸುತ್ತೇವೆ ಎಂದರು. ಪರಿಶಿಷ್ಟ ಜಾತಿ ಪ್ರಮಾಣಪತ್ರಕ್ಕಾಗಿ ಆಗ್ರಹಿಸಿ ಕಳೆದ 135 ದಿನಗಳಿಂದ ಭಟ್ಕಳದಲ್ಲಿ ಮೊಗೇರರು ಧರಣಿ ನಡೆಸುತ್ತಿರುವುದು ಗಮನಕ್ಕೆ ಬಂದಿದೆ. ಯಾರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವುದಾದರೂ ಸಂವಿಧಾನಾತ್ಮಕವಾಗಿ ಮಾಡಬೇಕಾಗುತ್ತದೆ. ಯಾಕೆ ಹಿಂದೆ ಮೊಗೇರರಿಗೆ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡಲಾಗ್ತಿತ್ತು, ನಂತರ ಯಾಕೆ ತೆಗೆದ್ರು ಎನ್ನುವುದು ಇಲ್ಲಿ ಮುಖ್ಯವಾಗುತ್ತದೆ. ಪರಿಶಿಷ್ಟ ಜಾತಿ ವಿಷಯದಲ್ಲಿ ರಾಜ್ಯ ಸರ್ಕಾರ ಇತಿಮಿತಿಯಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಈ ಬಗ್ಗೆ ಸಮಿತಿಯೊಂದನ್ನು ರಚಿಸಲಾಗಿದ್ದು, ವರದಿ ಬಂದ ನಂತರ ಮೊಗೇರರಿಗೆ ನ್ಯಾಯ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಈಗ ಮೊದಲು ಈಗಿರುವಂಥ ಆಸ್ಪತ್ರೆಗೆ ವೇಗವನ್ನು ಕೊಟ್ಟು ಒಂದು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಈ ಜಿಲ್ಲೆಯ ಸೇವೆಗೆ ಮಾಡಬೇಕು. ನಾನು ಇನ್ನೊಂದು 8 ದಿವಸ ಒಳಗಡೆ ಬಂದು ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಆ ಸಂದರ್ಭದಲ್ಲಿ ನಾನು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆಗೆ ಏನೆಲ್ಲ ಬೇಕು, ಅದಕ್ಕೆ ಅವಶ್ಯಕತೆ ಏನಿದೆ ಅದೆಲ್ಲವನ್ನು ವರದಿ ತರಿಸ್ಕೊಂಡು ಅದಕ್ಕೆ ಫಿಸಿಬಲ್ ರಿಪೋರ್ಟ್ ತರಿಸ್ಕೊಂಡು ಕೂಡಲೇ ತೀರ್ಮಾನವನ್ನು ಮಾಡ್ತೇವೆ. ಈ ಭಾಗದ ಜನರ ಏನೊಂದು ಬಯಕೆ ಇದೆ ಅಥವಾ ಬೇಡಿಕೆ ಇದೆ, ಅದನ್ನು ಈಡೇರಿಸೋದ್ರಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ಇಲ್ಲಿಲ್ಲ. ಅದು ಏನಾಗಿದೆ ಅಂದರೆ, ಭಾಳ ಸತಿ ಪೋಸ್ಟಿಂಗ್ ಮಾಡಿದ್ರು ಕೂಡ ಇಲ್ಲಿ ಅವರು ಇರದೇ ಬೇರೆ ಕಡೆ ಹೋಗುವಂಥ ಪ್ರವೃತ್ತಿ ಇದೆ. ಅದಕ್ಕೆ ನಾನು ಜಿಲ್ಲಾ ಸ್ಪೆಸಿಫಿಕ್ ಆಗಿ ಆದೇಶ ಮಾಡೋದಕ್ಕೆ ವಿಶೇಷವಾದಂಥ ಒಂದು ಕ್ರಮವನ್ನು ತೆಗೆದುಕೊಳ್ತೇವೆ. ಯಾಕಂದರೆ ಈಗಿರುವ ಅವ್ರ ಕೌನ್ಸಿಲಿಂಗಲ್ಲಿ ಬೇರೆ ಬೇರೆ ಜಿಲ್ಲೆಗೆ ಹೋಗೋಕೆ ಅವಕಾಶ ಇದೆ, ಹೀಗಾಗಿ ಅಲ್ಲಿ ಹೋಗ್ಬಿಡ್ತಾರೆ ಅವರು. ಅದು ಯಾಕೆ ಹಿಂಗಾಗಿದೆ ಅನ್ನೋದು ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ಕೂಡಲೇ ಈ ಜಿಲ್ಲೆಗೆ ಹಾಕಿದರೆ ಬದಲಾವಣೆ ಆಗದಂತೆ ಒಂದು ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ನಾವು ರಿಕ್ರೂಟ್ಮೆಂಟ್ ಮೆಡಿಕಲ್ ಕಾಲೇಜ್ ಆಧಾರಿತವಾಗಿ ಮಾಡ್ತೇವೆ. ಅವಾಗ ಟ್ರಾನ್ಸ್ಫರ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಮತ್ತು ಸೂಪರ್ ಸ್ಪೆಷಲಿಸ್ಟ್ ಆದರೆ ಅಲ್ಲಿನೂ ಕೂಡ ವಿಶೇಷವಾದಂಥ ಪರಿಣಿತರು ಕೂಡ ಎಲ್ಲ ಲಭ್ಯ ಆಗ್ತಾರೆ. ಆ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ತೇವೆ.
ಸರ್, ಈಗ ಫ್ಲಡ್ಡಿಗೆ ಈ IRB work ಆಗಿದೆ ಅಲ್ಲ ಸರ್, ಅವ್ರು ಸರಿಯಾಗಿ ಮಾಡಿಲ್ಲ, ಅವೈಜ್ಞಾನಿಕವಾಗಿ ಮಾಡಿರೋದಕ್ಕೆ ಸುಮಾರು ಕಡೆ ಫ್ಲಡ್ ಆಗ್ತಾ ಇದೆ.
ಅದು ನ್ಯಾಷನಲ್
ನ್ಯಾಷನಲ್ ಹೈವೇ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಟೋಲ್ ಸ್ಟಾರ್ಟ್ ಮಾಡಿದ್ದಾರೆ. ನೀವೇ ಬಂದು ಈಗ ನೋಡಿ ಸರ್, ಅರ್ಧಂಬರ್ಧ ಟೋಲ್ ಕಟ್ಕೊಂಡು ಜನ ತಿರುಗಾಡಬೇಕಾದ ಪರಿಸ್ಥಿತಿ. ಎರಡನೇದು ಕಾರವಾರದಲ್ಲೂ ಇದೇ ಪರಿಸ್ಥಿತಿ, ಪ್ರವಾಹ ಆಗ್ತಿದೆ. ಭಟ್ಕಳದಲ್ಲೂ ಇಷ್ಟೆಲ್ಲ ಆಗೋದಕ್ಕೆ ಅರ್ಧಕ್ಕರ್ಧ IRBದೇ ಕಾರಣ ಅಂತ ಹೇಳ್ತಾರೆ ನಿಮ್ಮ ಶಾಸಕರು ಇದ್ದಾರೆ, ಕೇಳಿ ನೋಡಿ ಸರ್. ಏನ್ ಮಾಡ್ತೀವಿ ಈ ರೀತಿ?
ಈಗ ಇದು NHI ಒಂದು ನಿಮಿಷ, ಇದು NHI work ಇದೆ. ನಾನು ಬೆಂಗಳೂರಿನಲ್ಲಿ NHI chief engineers ಇದ್ದಾರೆ, ಅವ್ರ ಪ್ರಾಜೆಕ್ಟ್ ಇಂಜಿನಿಯರ್ಸ್ ಇದ್ದಾರೆ, ಅವ್ರನ್ನ ಕರೆಸಿ. ಅಲ್ಲಲ್ಲ, ಇದು ಬೇರೆ ಬೇರೆ ಚಟುವಟಿಕೆಗಳಿಂದ ಆಗ್ತಾ ಇದೆ. ಇಲ್ಲಿ ಲ್ಯಾಟ್ರೈಟ್ ಮೈನಿಂಗ್ ಮಾಡಿದ್ದಾರೆ, ಇನ್ನೊಂದು ಕಡೆ ಆ ಕಡೆಯಲ್ಲಿ ವೆಸ್ಟರ್ನ್ ಘಾಟಲ್ಲಿ, ಕೊಡಗು ಅಲ್ಲಿ ಅಲ್ಲೆಲ್ಲ ಲಿವಿಂಗ್ ಹೋಮ್ಸು ಎತ್ತರ ಪ್ರದೇಶದಲ್ಲಿ ಮಾಡಿದ್ದಾರೆ. ಒಟ್ಟಾರೆ ಮೆಷಿನ್ಗಳನ್ನು ಗುಡ್ಗಾರ್ಡನಲ್ಲಿ ಉಪಯೋಗ ಮಾಡಿ ಲೆವೆಲಿಂಗ್ ಮಾಡುವಂಥ ಇದರಿಂದ ಅದೇನೋ ಒಂದು ಹೋಮೋಜಿನಿಟಿ ಇರ್ತದೆ ಸಾಯಿಲಲ್ಲಿ. ಆ ಹೋಮೋಜಿನಿಟಿ ಕದಡಿದರೆ, ಅದು ತಪ್ಪಿದರೆ ಖಂಡಿತವಾಗಿ ಇದಾಗ್ತದೆ. ಇದರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವೂ ಕೂಡ ಆಗಬೇಕಾಗಿದೆ. ಮೊದಲು ಕೊಡ್ತಾ ಇದ್ರು, ಈಗೇನೋ ನಿಲ್ಲಿಸಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಯಾಕಂದರೆ ರಿಸರ್ವೇಷನ್ಸ್ ಎಲ್ಲವೂ ಕೂಡ ಕಾನ್ಸ್ಟಿಟ್ಯೂಷನ್ ಆಧಾರ ಮೇಲೆ ಮಾಡಬೇಕಾಗುತ್ತೆ. ರಾಜ್ಯ ಸರ್ಕಾರದ ಇತಿಮಿತಿಗಳಿದೆ, ಕಾನ್ಸ್ಟಿಟ್ಯೂಷನ್ ಆಧಾರ ಮೇಲೆ ಮಾಡಬೇಕಾಗುತ್ತೆ. ಯಾಕಿತ್ತು, ಯಾಕೆ ತೆಗೆದ್ರು ಅನ್ನೋದನ್ನು ವಿವರಣೆ ಮಾಡೋದಕ್ಕೆ ಒಂದು ಸಮಿತಿ ಮಾಡಿದ್ದೇವೆ. ಆ ರಿಪೋರ್ಟ್ ಬಂದ ತಕ್ಷಣವೇ ಆ ಸಮಿತಿಯ ವರದಿ ಮತ್ತು ಕಾನೂನಾತ್ಮಕವಾಗಿ ಚಿಂತನೆ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋದು ಕೆಲಸ.
ಸರ್, ಎಷ್ಟು ದಿನಗಳಲ್ಲಿ ಆಗ್ಬೋದು ಸರ್?
ಅಲ್ಲ, ಬರಲಿ, ಸಮಿತಿ ಬಂದ ತಕ್ಷಣವೇ ಮಾಡ್ತೇವೆ.
ಇನ್ನು ಕಂದಾಯ ಸಚಿವ ಆರ್ ಅಶೋಕ್, ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್, ಶಾಸಕ ಸುನಿಲ್ ನಾಯ್ಕ್, ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಪಶ್ಚಿಮ ವಲಯ ಪೊಲೀಸ್ ವರಿಷ್ಠಾಧಿಕಾರಿ ದೇವಜ್ಯೋತಿ, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪಿನ್ನೇಕರ್, ಪಶ್ಚಿಮ ಘಟ್ಟ ಸಂರಕ್ಷಣೆ ಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ ಉಪಸ್ಥಿತರಿದ್ದರು. ರಾಜ್ಯದಲ್ಲಿ ಬುಧವಾರವೂ ಮಳೆಹಾನಿ ಮುಂದುವರೆದಿದ್ದು 4 ಸಾವುಗಳು ಸಂಭವಿಸಿವೆ. 600 ಮನೆಗಳು ಸಂಪೂರ್ಣವಾಗಿ ಹಾನಿಗೊಳಗಾಗಿವೆ. 2312 ಮನೆಗಳಿಗೆ ತೀವ್ರ ತೆರನಾದ ಹಾನಿ ಉಂಟಾಗಿದೆ. 14,578 ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. 27,000 ಹೆಕ್ಟೇರ್ಗೂ ಅಧಿಕ ಕೃಷಿ ಭೂಮಿ ನಾಶವಾಗಿದ್ದು, ರಾಜ್ಯದಲ್ಲಿ ಮೂಲಭೂತ ಸೌಕರ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ 500 ಕೋಟಿ ರೂಪಾಯಿ ಹಣವನ್ನ ಸರ್ಕಾರ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು. ಮುಟ್ಟಳ್ಳಿಯಲ್ಲಿ ಗುಡ್ಡ ಕುಸಿತದಿಂದ ಮೃತರಾದ ಕುಟುಂಬದವರಿಗೆ ತಲಾ 5 ಲಕ್ಷ ರೂಪಾಯಿ ಹಾಗೂ ಅತಿವೃಷ್ಟಿ ಸಂತ್ರಸ್ತರಿಗೆ ಆಹಾರ ಪದಾರ್ಥಗಳ ಕಿಟ್ಗಳನ್ನು ಮುಖ್ಯಮಂತ್ರಿಗಳು ವಿತರಿಸಿದರು. ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರಕ್ಕಾಗಿ ಆಗ್ರಹಿಸಿ ಕಳೆದ 135 ದಿನಗಳಿಂದ ಧರಣಿ ನಡೆಸುತ್ತಿದ್ರೂ ಸರ್ಕಾರ ನಮ್ಮ ಕೂಗಿಗೆ ಕಿವಿ ಕೊಡ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಧರಣಿ ನಿರತ ಮೊಗೇರರು, ಮುಖ್ಯಮಂತ್ರಿಗಳು ಕಾರವಾರದಿಂದ ಮುಟ್ಟಳ್ಳಿಗೆ ತೆರಳುವಾಗ ಮಾರ್ಗ ಮಧ್ಯೆ ತಡೆಯಲು ಪ್ರಯತ್ನ ನಡೆಸಿದರಾದರೂ ಪೊಲೀಸರು ಅದಕ್ಕೆ ಅವಕಾಶ ಕೊಡಲಿಲ್ಲ. ನಂತರ ಘೋಷಣೆ ಕೂಗುತ್ತಾ ಪ್ರತಿಭಟನಾಕಾರರು ಅಲ್ಲಿಂದ ತೆರಳಿದ್ರು. ಕಾರವಾರ ತಾಲೂಕಿನ ಹಣಕೋಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಟ್ಟೆಗಾಳಿ ಗ್ರಾಮದಲ್ಲಿ ಉದ್ಯೋಗ ಖಾತರಿ ಯೋಜನೆಯಡಿ ಅಭಿವೃದ್ಧಿಪಡಿಸಲಾದ ಭೀಮ್ಕೋಲ್ ಕೆರೆ ಹಾಗೂ ಸ್ವಚ್ಛ ಭಾರತ್ ಮಿಷನ್ನಡಿ ನಿರ್ಮಿಸಲಾದ ಸ್ವಚ್ಛ ಸಂಕೀರ್ಣ ಘಟಕವನ್ನು ಶಾಸಕಿ ರೂಪಾಲಿ ನಾಯ್ಕ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಗ್ರಾಮೀಣ ಜನರ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ದುಡಿಯುವ ಕೈಗಳಿಗೆ ಉದ್ಯೋಗ ನೀಡುವ ಉದ್ದೇಶದಿಂದ ಜಾರಿಗೆ ತಂದಿರುವ ನರೇಗಾ ಯೋಜನೆ ಸಾಕಷ್ಟು ಅನುಕೂಲಕರವಾಗಿದೆ. ನರೇಗಾದಡಿ ಜಲ ಸಂರಕ್ಷಣೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಭೀಮ್ಕೋಲ್ನಂತಹ ಸಾಕಷ್ಟು ಕೆರೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದರು. ನಂತರದಲ್ಲಿ ನರೇಗಾದಡಿ ಎರಡನೇ ಹಂತದಲ್ಲಿ ಕೈಗೊಳ್ಳಲಿರುವ ಭೀಮ್ಕೋಲ್ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಜೊತೆಗೆ ಕಸ ಸಂಗ್ರಹ ವಾಹನಕ್ಕೆ ಚಾಲನೆ ನೀಡಿದರು. ಭೀಮ್ಕೋಲ್ ಕೆರೆ ಅಭಿವೃದ್ಧಿ ಕಾಮಗಾರಿಯಲ್ಲಿ ಶ್ರಮಿಸಿದ ತಾಂತ್ರಿಕ ಸಂಯೋಜಕ ಅನಿಲ್ ಗಾಯತ್ರಿ, ಸಹಾಯಕ ತಾಂತ್ರಿಕ ಸಂಯೋಜಕ ಚಂದ್ರುಗೌಡ, ಸಾಮಗ್ರಿ ಪೂರೈಕೆದಾರ ವಿಜಯ್ ಪಡವಳ್ಕರ್ರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಬಾಲಪ್ಪನವರ್ ಆನಂದಕುಮಾರ್, ನರೇಗಾ ಸಹಾಯಕ ನಿರ್ದೇಶಕ ರಾಮದಾಸ್ ನಾಯ್ಕ್, ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಪೂರ್ಣಿಮಾ, ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿಗಳಾದ ಗಜುನಾಯ್ಕ್, ಕಿರಣ್ ಎಂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಂಜನಾ ಪವಾರ್, ಉಪಾಧ್ಯಕ್ಷೆ ಶ್ರದ್ಧಾ ನಾಯ್ಕ್, ಸದಸ್ಯರಾದ ಶಾಂತರಾಮ್ ತಾಮಸೆ, ದಿವ್ಯಾ ಗಾಂವ್ಕರ್, ಶ್ಯಾಮ್ ಪಡ್ವಳ್ಕರ್, ತಾಂತ್ರಿಕ ಸಂಯೋಜಕರಾದ ಸೂರಜ್ ಗುನ್ಗಿ, ಅನಿಲ್ ಗಾಯತ್ರಿ, ತಾಂತ್ರಿಕ ಸಹಾಯಕರಾದ ಚಂದ್ರುಗೌಡ, ಪ್ರಕಾಶ್ ನಾಯ್ಕ್, ಅರ್ಜುನ್ ನಾಯ್ಕ್, ತಾಲೂಕ್ ಐಇಸಿ ಸಂಯೋಜಕ ಫಕೀರಪ್ಪ ತುಮ್ಮಣ್ಣನವರ್ ಸೇರಿದಂತೆ ಗ್ರಾಮ ಪಂಚಾಯತ್ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸ್ಥಳೀಯ ಸಂಸ್ಥೆಗಳಲ್ಲಿ ಉದ್ಯೋಗ ಅನುಸೂಚಿತ ಉದ್ಯೋಗದಡಿಯಲ್ಲಿ ಕಾರ್ಯನಿರ್ವಹಿಸುವ ಪೌರ ಕಾರ್ಮಿಕರ ವೇತನ ನಿಗದಿಗೊಳಿಸಿ ಹೊರಡಿಸಿರುವ ಅಂತಿಮ ಅಧಿಸೂಚನೆಯ ಪುನರ್ ಪರಿಶೀಲನೆ ಹಾಗೂ ಕನಿಷ್ಠ ಕೂಲಿ ನಿಗದಿಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯವರು ಮನವಿ ಸಲ್ಲಿಸಿದರು. ಅನುಸೂಚಿತ ಉದ್ಯೋಗದಡಿಯಲ್ಲಿ ಕೆಲಸ ಮಾಡುವ ನಿಗದಿ ಮಾಡಿ ಕರಡು ಅಧಿಸೂಚನೆ ಹೊರಡಿಸಿ ಸಲಹೆ ಮತ್ತು ಆಕ್ಷೇಪಣೆಯನ್ನ 2 ತಿಂಗಳ ಒಳಗೆ ಸರ್ಕಾರಕ್ಕೆ ಸಲ್ಲಿಸಲು ತಿಳಿಸಿತ್ತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘ ಸಿಐಟಿಯುನ ಪರವಾಗಿ ಸಲಹೆ ಹಾಗೂ ಆಕ್ಷೇಪಣೆಗಳನ್ನು ಸಲ್ಲಿಸಲಾಗಿತ್ತು. ಕನಿಷ್ಠ ವೇತನ ಪರಿಷ್ಕರಣೆ ಕಾರ್ಯವನ್ನ ಪ್ರತಿ 3 ವರ್ಷಕ್ಕೆ ಒಮ್ಮೆ ಮಾಡಬೇಕು. ಕಡ್ಡಾಯವಾಗಿ ಕಾರ್ಮಿಕರ ಸೇವಾ ಹಿರಿತನಕ್ಕೆ ಮಾನ್ಯತೆಯನ್ನ ನೀಡಬೇಕು. ಬೆಲೆ ಏರಿಕೆ ಸೂಚ್ಯಾಂಕದ ಅಂಶ 7973ರ ನಂತರದಲ್ಲಿ ಹೆಚ್ಚಳವಾಗುವ ಪ್ರತಿ ಅಂಶ ಒಂದಕ್ಕೆ ದಿನವೊಂದಕ್ಕೆ 6 ಪೈಸೆಯಂತೆ ತುಟ್ಟಿ ಭತ್ಯೆಯನ್ನ ನಿಗದಿಪಡಿಸಬೇಕು ಮತ್ತು ಕೇಂದ್ರ ಸರ್ಕಾರದ ಮಾದರಿಯಲ್ಲಿ ಪ್ರತಿ ತಿಂಗಳಿಗೆ ಒಮ್ಮೆ ಕಾರ್ಮಿಕರಿಗೆ ತುಟ್ಟಿ ಭತ್ಯೆ ಸಂದಾಯ ಮಾಡಬೇಕು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುತ್ತಿಗೆ ಹೊರಗುತ್ತಿಗೆ ದರದಲ್ಲಿ ನಗರ ಸ್ಥಳೀಯ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿರುವ ಕಾರ್ಮಿಕರಿಗೆ ಕಾನೂನುಬದ್ಧ ರಜೆಗಳು ಹಾಗೂ ರಾಷ್ಟ್ರೀಯ ಹಬ್ಬ ಮತ್ತು ಇತರೆ ಹಬ್ಬಗಳಂದು ರಜೆ ದೊರೆಯುತ್ತಿಲ್ಲ. ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡುವಂತಾಗಬೇಕು. ಕೂಡಲೇ ಕಾರ್ಮಿಕರಿಗೆ ಸಂಬಂಧಪಟ್ಟ ಎಲ್ಲ ಆದೇಶಗಳನ್ನು ಜಾರಿ ಮಾಡುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬ ಅನೇಕ ಬೇಡಿಕೆಗಳನ್ನು ಮನವಿಯಲ್ಲಿ ಸಲ್ಲಿಸಿದ್ದಾರೆ. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಡಿ ಸ್ಯಾಮ್ಸನ್.
ದಾಂಡೇಲಿ ತಾಲೂಕಾಧ್ಯಕ್ಷ ರಾಮಾಂಜನೇಯ, ಸೀತಾರಾಮ ನಾಕಾಡಿ, ಸಲೀಂ ಸೈಯದ್, ಕಾಂತರಾಜ್, ಯಾಕೋದರ್ಶಿ, ಗಜಾನನ್ ಉಪ್ಪಾರ್, ಬಾಬುರಾವ್ ಗಜ್ಜಾ ಮುಂತಾದವರು ಇದ್ದರು. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.